ವೇಸ್ಟ್ ಲ್ಯಾಂಡಲ್ಲಿ ಇದು ಉದ್ದು ಉನ್ನತವಾಗಿ ಬೆಳೀತದೆ. ಇದಕ್ಕೆ ಜಾಸ್ತಿ ನೀರು ಬೇಕಾಗಿಲ್ಲ ಮತ್ತು ಏನು ಬೇಕಾಗಿಲ್ಲ. ಅದನ್ನು ನೀವು ನೆರಳಲ್ಲೇ ಒಣಗಿಸ್ಕೊಂಡ್ರೆ ಆ ಒಂದು ಕ್ರಿಸ್ಟಲ್ನಿಗೆ ನೀವು ಇವತ್ತಿನ ದಿವಸ ಮಾರಿದ್ರೂ ಕೂಡ ಒಂದು ಕೆ ಜಿಗೆ ಇನ್ನೂರು ರೂಪಾಯಿನಾಗೆ ನಮ್ಮ ಟ್ರಸ್ಟ್ನವರೇ ನಾವೇ ಪರ್ಚೇಸ್ ಮಾಡ್ತಾಯಿದ್ದೀವಿ. ಇವತ್ತಿನ ದಿವಸ ನಿಮಗೆ ಮೂರು ಸಾವಿರ ರೂಪಾಯಿ ಒಂದು ಗಿಡಕ್ಕೆ ಸಿಗುತ್ತೆ. ನಾನ್ನೂರು ಗಿಡ ಇಂಟು ಮೂರು ಸಾವಿರ ಅಂದರೆ ಹನ್ನೆರಡು ಲಕ್ಷ ರೂಪಾಯಿ ಸಿಗುತ್ತೆ. ಅರಗು ಮತ್ತು ಮೇಣ ಅಂದರೆ Indian Institute of Natural Resins and ಅಂತ ಹೇಳಿ ಜಾರ್ಖಂಡಲ್ಲಿ ಇದೆ. ಟ್ರಯಲ್ ಆ್ಯಂಡ್ ಎರರಲ್ಲಿ ಹುಣಸೂರು ಏರಿಯಾದಲ್ಲಿ ಮಾಡಿ ಇದನ್ನು ನಾವು ಫಸ್ಟ್ ಕೇಸಲ್ಲಿ ಇವತ್ತಿನ ದಿವಸ ನಾವು ಸಕ್ಸೀಡ್ ಆಗಿದ್ದೀವಿ. ನೀವು ಹಾಕಿದ್ರೆ ಊರವರೆಲ್ಲ ಹುಚ್ಚ ಅಂತಾರೆ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ನಾನ್ನೂರು ಗಿಡ ಹಾಕಿದ್ರೆ ಹದಿನೆಂಟು ತಿಂಗಳುಗಳ ಕಾಲ ಈ ಥರ ನೀವು ಬೆಳೆಸಿ ಕಷ್ಟಪಟ್ಬಿಟ್ಟು ಮಾಡ್ಕೊಂಬಿಟ್ರೆ ಇನ್ನು ನೂರು ವರ್ಷಗಳ ಕಾಲ ಒಂದು ವರ್ಷಕ್ಕೆ ಹತ್ತು ಲಕ್ಷ ರೂಪಾಯಿ ಇವತ್ತಿನ ದಿವಸ ನಾವು ಸಂಪಾದನೆ ಮಾಡ್ತೀವಿ. ದುಡ್ಡು ಖರ್ಚಾಗಲ್ಲ, ಬಿ ಪಿ ರೈಸ್ ಆಗಲ್ಲ, ಮತ್ತು ದುಡ್ಡು ಮಾತ್ರ ಬರ್ತಾ ಇರುತ್ತೆ. ಸೊ ಆಳ್ಗಳ ಡಿಪೆಂಡೆನ್ಸಿ ಇಲ್ಲ ಇಲ್ಲಿ. ಭಾರತ ದೇಶನೇ ಮೊದಲನೇ ಸ್ಥಾನದಲ್ಲಿರೋದು, ಚೈನಾನೂ ಇಲ್ಲ. ಆ ಉರುಳಿ ಥರದ ಬೀಜವನ್ನು ನಾವು ಇವತ್ತಿನ ದಿವಸ ಪ್ಯಾಕೆಟ್ಗೆ ಹಾಕಿ ನಾವು ಕೊಡ್ತಾ ಇದ್ದೀವಿ. ಈಗ ಆಲ್ರೆಡಿ ಈಗ ಐದು ಸಾವಿರ ಸೊಸೆಯನ್ನು ನಾವು ಫಾರ್ಮರ್ಸ್ ಫೀಲ್ಡ್ ಕೊಟ್ಟಿದ್ದೀವಿ. ಹ್ಞೂ ಬೈಬ್ಯಾಕ್ ನಾನೇ ಮಾಡ್ಕೊ.
ನೀವು ಅವ್ರ ಹತ್ರ ಬೈ ಬ್ಯಾಕ್ ಮಾಡ್ಕೊಳ್ಳಿ.
ಒಂದು ವರ್ಷಕ್ಕೆ ಒಂದು ಐದು ಐದು ಕೆ ಜಿ ಗೊಬ್ಬರ ಹಾಕ್ಬಿಟ್ಟು ಒಂದು ತಿಂಗಳಿಗೆ ಒಂದು ಬಿಂದಿಗೆ ನೀರು ಹಾಕ್ಕೊಟ್ಬಿಟ್ಟ ಅಂತಂದರೆ ಬ್ಯೂಟಿಫುಲ್ಲಾಗಿ ಬರುತ್ತೆ. ಇವತ್ತು ನಾನು waste land management for the lac production ಅಂತ ಹೇಳ್ಬಿಟ್ಟು ನಾನು ಮಾತಾಡ್ತಾ ಇದ್ದೀನಿ ನಮ್ಮ ಟ್ರಸ್ಟ್ ಅಡಿಯಿಂದ. ನಾನು ಡಾಕ್ಟರ್ ಕೆ srikantaswamy ಅಂತ ಹೇಳಿ Green Agritech Rural Development Trust ನಾನೊಬ್ಬ ಸಂಸ್ಥಾಪಕ ಹಾಗೂ retired joint director of sericulture. ಅಂದರೆ ನಾವೀಗ ವೇಸ್ಟ್ ಲ್ಯಾಂಡ್ ಮ್ಯಾನೇಜ್ಮೆಂಟಲ್ಲಿ ಯಾವ ಥರ ನಮ್ಮ ರೈತರು ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಣೆ ಮಾಡ್ಕೋಬೋದು. ನೀರೇ ಇಲ್ಲ ಮತ್ತು ವೇಸ್ಟಾಗಿ ಬರ್ತಿದೆ, ಕಲ್ಲು ಮಣ್ಣು ಎಲ್ಲ ಬೆಳ್ಕೊಂಡಿದೆ ಅಂತ ಹೇಳ್ತೀರ. ಆ ಜಾಗದಲ್ಲಿ ನೋಡಿ, ಇದು ದೈವದತ್ತವಾಗಿ ಕೊಟ್ಟಿರ್ತಕ್ಕಂಥ ನ್ಯಾಚುರಲ್ ರಿಸೋರ್ಸ್ ಅಂತ ಹೇಳ್ತೀವಿ. This is a nature's gift the mankind ಅಂತ. ಇದನ್ನು ನಾವು ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಇದನ್ನು ಎಲ್ಚಿ ಗಿಡ ಅಂತ ಕರಿತೀವಿ. ಎಲ್ಚಿ ಗಿಡ ಅಂತಂತಂದರೆ ಇದನ್ನು ನಾವು ಇಂಗ್ಲೀಷಲ್ಲಿ ಬೆರ್ ಪ್ಲ್ಯಾಂಟ್ ಅಂತ ಕರಿತೀವಿ. ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತೇ ಇರುತ್ತೆ ಇದು ಎಲ್ಚಿ ಹಣ್ಣು ಅಂತ ಹೇಳ್ಬಿಟ್ಟು ಸಂಕ್ರಾಂತಿ ಹಬ್ಬದ ದಿವಸ ನಾವು ಸಣ್ಣ ಹಣ್ಣನ್ನೀಗ ನಾವು ತಿಂತಾ ಇದ್ವಿ ಸ್ಕೂಲ್ಗಳಲ್ಲಿ. ಅದೇ ಗಿಡ ಇದು ನೋಡಿ. ಇದು ವೇಸ್ಟ್ ಲ್ಯಾಂಡಲ್ಲಿ ಇದು ಉದ್ದು ಉನ್ನತವಾಗಿ ಬೆಳೀತದೆ. ಇದಕ್ಕೆ ಜಾಸ್ತಿ ನೀರು ಬೇಕಾಗಿಲ್ಲ ಮತ್ತು ಏನು ಬೇಕಾಗಿಲ್ಲ, ಮತ್ತು ಗ್ರೇಜಿಂಗ್ ಪ್ರಾಬ್ಲಮ್ ಇಲ್ಲ, ಮ್ಯಾನೇಜ್ಮೆಂಟ್ ಇಲ್ಲ, ಗೊಬ್ಬರ ಏನು ಕೇಳೋದಿಲ್ಲ. ಸೊ ಈ ಒಂದು ಗಿಡವನ್ನು ಹಾಕಿಕೊಂಡು ನಾವು ಇವತ್ತಿನ ದಿವಸ ಇದರಿಂದ ನಾವು ಯಾವ ಥರ ಆರ್ಥಿಕ ಪರಿಸ್ಥಿತಿಯನ್ನು laccultivation, AraguKrushi ಯನ್ನು ಹೆಂಗೆ ಮಾಡ್ಬೋದು. ಈಗ ನಿಮಗೆಲ್ಲ ಗೊತ್ತೇ ಇದೆ, ಅರಗು ಅಂತಂತಂದರೆ ಈಗ ಮಹಾಭಾರತದಲ್ಲಿ ಕೌರವರು ಪಾಂಡವರನ್ನ ಕೊಲ್ಲಕ್ಕೋಸ್ಕರ ಅರಗಿನ ಮನೆ ಅಂತ ಮಾಡ್ತಾರೆ. ಇದು ನಿಮಗೆ ಗೊತ್ತಿರಬೇಕು, ಅರಗಿನ ಗೊತ್ತು. ಆ ಅರಗನ್ನು ತಯಾರು ಮಾಡ್ತಕ್ಕಂಥ ಒಂದು ಗಿಡದ ಮೂಲ ಇದು ನೋಡಿ. ಈ ರೇಷ್ಮೆ ಕೃಷಿಯಲ್ಲಿ ಎರಡು ಏನೋ, ಒಂದು ರೇಷ್ಮೆ ಗಿಡ ಬೇಕು, ಇಪ್ಪನೇಳ ಗಿಡ, ಮತ್ತು ರೇಷ್ಮೆ ಹುಳ ಬೇಕು. ಅದೇ ಥರ ಅರಗು ತಯಾರು ಮಾಡೋದಕ್ಕೆ ಒಂದು ಅರಗು ತಯಾರು ಮಾಡ್ತಕ್ಕಂಥ ಕೀಟಕ್ಕೆ ಒಂದು ಹೋಸ್ಟ್ ಪ್ಲ್ಯಾಂಟ್ ಬೇಕು ಅಂತಂದರೆ ಅದಕ್ಕೊಂದು ಸಸ್ಯ ಬೇಕು. ಆ ಸಸ್ಯವೇ ಇವತ್ತಿನ ದಿವಸ ಇದನ್ನು ನಾವು ಇವತ್ತಿನ ದಿವಸ ber plant is a host plant for the lac insect ಅಂತ ಕರಿತೀವಿ. ಈ ಲ್ಯಾಕ್ ಇನ್ಸೆಕ್ಟ್ನಿಗೆ ನಾವು ಇಂಗ್ಲೀಷಲ್ಲಿ ಕೆರಿಯ ಲಕ್ಕ ಅಂತ ಕರಿತೀವಿ. ಸೊ ಈ ಒಂದು ಗಿಡವನ್ನು ನೀವು ಇವತ್ತಿನ ದಿವಸ ಹತ್ತಡಿ ಹತ್ತಡಿ ಅಂತರದಲ್ಲಿ ನೀವು ಹಾಕ್ಕೊಂಡು ನಾನ್ನೂರ ಮೂವತ್ತೈದು ಗಿಡವನ್ನು ಹಾಕ್ಕೊಂಡು ನೀವು ಈ ಲ್ಯಾಕ್ ಇನ್ಸೆಕ್ಟ್ ಅಂತಂದರೆ ಅರಗು ಅನ್ನೋ ಒಂದು ಇನ್ಸೆಕ್ಟನ್ನು ಕೆರೆಯ ಲಕ್ಕ ಅನ್ನೋದನ್ನು ನಾವು ಈ ಕಾಂಡಗಳಿಗೆ ನಾವು ಇವತ್ತಿನ ದಿವಸ ಇನಾಕ್ಯುಲೇಟ್ ಮಾಡ್ತೀವಿ. ಈ ಕಾಂಡಗಳಿಗೆ ನಾವು ಇನಾಕ್ಯುಲೇಟ್ ಮಾಡಿದ್ಮೇಲೆ ಅದು ಇಲ್ಲಿ ಎಲ್ಲೆಲ್ಲಿ ಎಳಸಾಗಿರ್ತಕ್ಕಂಥ ಜಾಗ ಇದೆ, ಆ ಎಳಸಾಗಿರ್ತಕ್ಕಂಥ ಜಾಗಗಳಿಗೆ ಅದೆಲ್ಲ ಬಂದು ಕ್ಲೀನಾಗಿ ಕೂತ್ಕೊಂಡು ಅದರ ರಸವನ್ನು ಹೀರುತ್ತೆ. ಅದರ ರಸವನ್ನು ಹೀರಿದ ಮೇಲೆ ಪ್ರೌಢಾವಸ್ಥೆಗೆ ಬಂದ ಮೇಲೆ ಅವು ಗಂಡು ಹೆಣ್ಣು ಎರಡು ಕಾಪುಲೇಷನ್ ಆದಮೇಲೆ ಅದು ಗಂಡು ಡಿಸಪಿಯರ್ ಆಗೋಗುತ್ತೆ. ಹೆಣ್ಣು ಜೀವ ತನ್ನ ಮರಿಗಳನ್ನು ಮೌಲ್ಯವರ್ಧನೆ ಮಾಡೋಕ್ಕೋಸ್ಕರ ಅದು ತನ್ನ ಶರೀರದಿಂದ ಒಂದು ಒಂದು ದ್ರವ್ಯವನ್ನು ಸೆಕ್ರೀಟ್ ಮಾಡುತ್ತೆ. ಆ ರೆಸಿನ್ ಅನ್ನೋ ಒಂದು ದ್ರವ್ಯವೇ ಇವತ್ತಿನ ದಿವಸ ನಾವು ಲ್ಯಾಕ್ ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ಕಮರ್ಷಿಯಲ್ ಎಕ್ಸ್ಪ್ಲಾಯ್ಟೇಷನ್ ಮಾಡ್ತೀವಿ. ಈ ಕಮರ್ಷಿಯಲ್ ಎಕ್ಸ್ಪ್ಲಾಯ್ಟೇಷನ್ ಅಂದರೆ ಲ್ಯಾಕ್ ಅಂತಂದರೆ ಇದು ಈ ಕಾಂಡಗಳ ಸುತ್ತ ಅದು ಒಂಥರ ಗಮ್ ಥರ ಅಂಟ್ಕೊಂಡಿರುತ್ತೆ. ಅದು ತೋರಿಸ್ತೀನಿ ನಾನು ಯಾವ ಥರ ಅಂಟ್ಕೊಂಡಿರುತ್ತೆ ಅಂತೇಳಿ. ಸೊ ಅದನ್ನು ನೀವು ಇದನ್ನು ಕಟ್ ಮಾಡಿಕೊಂಡು ಮತ್ತು ಇದನ್ನು ತಗೊಂಬಂದು ನೀವು ಕ್ಲೀನಾಗಿ ಅದನ್ನು ಒಂದು ಟಾರ್ಪಲ್ ಹಾಕ್ಕೊಂಡು ನೀವು ಒಂದು ಅರ್ಕಡ್ಡಿ ತಗೊಂಡು ಹೊಡೆದ್ರೆ ಅದು ಘಾಟ್ ಥರ ಹಾರೋಗುತ್ತೆ. ಆ ಘಾಟ್ ಥರ ಹಾರೋದ್ಮೇಲೆ ಅದನ್ನು ನೀವು ಒಂದು ಈಗ ಸಪೋಸ್ ಒಂದು ಗಿಡದಲ್ಲಿ ಒಂದು ಹತ್ತು ಕೆ ಜಿ ಅಷ್ಟು ಬಂತು ಅಂದರೆ ಹತ್ತು ಲೀಟ್ರ್ ನೀರಲ್ಲಿ ವಾಶ್ ಮಾಡ್ಕೋತೀರ. ಫಸ್ಟ್ ವಾಷಿಂಗಲ್ಲಿ ಬಂತಕ್ಕಂಥ ಆ ಒಂದು ಕಲರ್ ಸೊಲ್ಯೂಷನ್ ಬರುತ್ತೆ, ಅದನ್ನು ರಿಜೆಕ್ಟ್ ಮಾಡ್ತೀರ. ಎರಡನೇ ಸತಿಗೆ ಹತ್ತು ಲೀಟ್ರ್ ನೀರು ಹಾಕಿ ಎರಡನೇ ಸತಿ ಕ್ಲೀನಾಗಿ ವಾಶ್ ಮಾಡಿ ಅದನ್ನು ಮತ್ತೆ ಆ ಬಂತಕ್ಕಂಥ ಕಲರ್ ಸೊಲ್ಯೂಷನ್ನ ನೀವು ಇಟ್ಕೊಂಡ್ರೆ ಇವತ್ತಿನ ದಿವಸ ನ್ಯಾಚುರಲ್ ಡೈ ಆಗಿ ನೀವು ಈಗ ನೀವು ಸಿಲ್ಕ್ ಇಂಡಸ್ಟ್ರೀಸ್ಗೆ ಅದನ್ನು ಮಾರ್ಕೋಬೋದು. ಎರಡನೇದು, ಈ ವಾಶ್ ಮಾಡಿದಂಥ ಒಂದು ಲ್ಯಾಕನ್ನು ನೀವು ಅದು ಒಂಥರ ಕೆಂಪು ಕಲ್ ಸಕ್ಕರೆ ಥರ ಇರುತ್ತೆ, ಅದನ್ನು ನೀವು ನೆರಳಲ್ಲೇ ಒಣಗಿಸ್ಕೊಂಡ್ರೆ ಆ ಒಂದು ಕ್ರಿಸ್ಟಲ್ನಿಗೆ ನೀವು ಇವತ್ತಿನ ದಿವಸ ಮಾರಿದ್ರೂ ಕೂಡ ಒಂದು ಕೆ ಜಿಗೆ ಇನ್ನೂರು ರೂಪಾಯಿನಾಗೆ ನಮ್ಮ ಟ್ರಸ್ಟ್ನವರೇ ನಾವೇ ಪರ್ಚೇಸ್ ಮಾಡ್ತಾಯಿದ್ದೀವಿ ಈಗ. ಅದನ್ನು ತಗೊಂಡು ನಾವು ಅದರಿಂದ ಫ್ಯೂಚರ್ ಪ್ರಾಡಕ್ಟ್ಸು ಬಟನ್ ಲ್ಯಾಕ್ ಅಂತ ಮಾಡ್ತೀವಿ, ಶೆಲ್ಲಾಕ್ ಅಂತ ಮಾಡ್ತೀವಿ. ಮತ್ತು ಇವತ್ತಿನ ದಿವಸ ಇಂಟೀರಿಯರ್ ಡೆಕೋರೇಷನ್ಗೆ ನೀವೆಲ್ಲ ಕೇಳಿರುವ ಶೆಲ್ಲಾಕ್ ಪ್ರೈಮರ್ ಅಂತ, ಮತ್ತು ಕಾರ್ಪೆಂಟ್ರಿ ವರ್ಕೆ ನೀವು ಇವತ್ತಿನ ದಿವಸ ಮೇಣ ಅಂತ ಇರ್ಬೋದು ಈ ಥರದ್ದು, ಮತ್ತು ಫ್ರೂಟ್ ಕೋಟಿಂಗ್ ಮಾಡೋದಕ್ಕೆ ಉಪಯೋಗಿಸ್ತೀವಿ ಇದನ್ನು, ಈ ಒಂದು ಹರಗನ್ನು. ಮತ್ತು ಆಭರಣಗಳನ್ನು ತಯಾರು ಮಾಡೋದಕ್ಕೋಸ್ಕರ ಉಪಯೋಗಿಸ್ತೀವಿ. ಮತ್ತು ಇವತ್ತಿನ ದಿವಸ ನಮ್ಮ ಇದರಲ್ಲಿ ಚನ್ನಪಟ್ಟಣದಲ್ಲಿ ಗೊಂಬೆ ತಯಾರು ಮಾಡೋದಕ್ಕೋಸ್ಕರ ಉಪಯೋಗಿಸ್ತಾರೆ. ಮತ್ತು ಮೆಡಿಷನಲ್ ಕ್ಯಾಬ್ ಟ್ಯಾಬ್ಲೆಟ್ಸ್ ಕವರಿಂಗ್ ಉಪಯೋಗಿಸ್ತಾರೆ. ಮತ್ತು ಹಣ್ಣುಗಳು ಕೆಡದೇ ಇರಲಿ ಅಂತ ಹೇಳ್ಬಿಟ್ಟು ಈ ಲ್ಯಾಕ್ ಕೋಟಿಂಗ್ ಮಾಡ್ತಾರೆ ಸಾಕಷ್ಟು. ಮತ್ತು ಲ್ಯಾಕ್ ಆ್ಯಂಡ್ ಪೇಂಟ್ಸ್ ಡಿಪಾರ್ಟ್ಮೆಂಟ್ಗೆ ಉಪಯೋಗ ಬರುತ್ತೆ. ಮಿರರ್ ಹಿಂಭಾಗದಲ್ಲಿ ಕೆಂಪಿಗೆ ಬಳಿತಾರಲ್ಲ ನೋಡಿ, ಕೆಂಪಿಗೆ ಮಿರರ್ ಹಿಂಭಾಗ, ಅದಕ್ಕೆ ಉಪಯೋಗ ಬರುತ್ತೆ. ಸೊ ನಾನಾ ಥರದ ಉಪಯೋಗಗಳು ಸುಮಾರು ಒಂಬತ್ತು ಇಂಡಸ್ಟ್ರಿಯನ್ನು ಇವತ್ತಿನ ದಿವಸ ನಾವು ಈ ಒಂದು ಅರಗಿನ ಗಿಡವನ್ನು ಉಪಯೋಗಿಸ್ಕೊಂಡು ಆ ಲ್ಯಾಕ್ ಇನ್ಸೆಕ್ಟ್ನಿಗೆ ನಾವು ಇನಾಕ್ಯುಲೇಟ್ ಮಾಡಿ ನಾವು ಒಂದು ಗಿಡದಲ್ಲಿ ಹದಿನೆಂಟು ತಿಂಗಳಾದಮೇಲೆ ಈ ಗಿಡದಲ್ಲಿ ಹತ್ತು ಕೆ ಜಿಯಷ್ಟು ನಾವು ಹಾರ್ವೆಸ್ಟ್ ಮಾಡ್ಬೋದು. ಅಂದರೆ ಒಂದು ವರ್ಷಕ್ಕೆ ಎರಡು ಕ್ರಾಪ್ ತೆಗಿಬೋದು. ಈ ಎರಡು ಕ್ರಾಪಿಂದ ನಿಮಗೆ ಹದಿನೈದು ಕೆ ಜಿ ಬಂದ್ರೂ ಕೂಡ ಇನ್ನೂರು ರೂಪಾಯಿ ಅಂದರೂ ಕೂಡ ಇವತ್ತಿನ ದಿವಸ ಮೂರು ಸಾವಿರ ರೂಪಾಯಿ ಒಂದು ಗಿಡಕ್ಕೆ ಸಿಗುತ್ತೆ. ಮೇಂಟೆನೆನ್ಸ್ ಝೀರೋ ಮೇಂಟೆನೆನ್ಸು. ಒಂದು ವರ್ಷಕ್ಕೆ ಒಂದು ಮಕ್ಕಳಿಗೆ ಗೊಬ್ಬರ ಹಾಕಿ ಒಂದು ಮೂರು ತಿಂಗಳಿಗೊಂದು ಸತಿ ಬಿಂದಿಗೆ ನೀರು ಹಾಕಿದ್ರು ಕೂಡ ನಿಮ್ಗೆ ಉನ್ನತವಾಗಿ ಈ ಥರ ಬ್ಯೂಟಿಫುಲ್ಲಾಗಿ ಬರುತ್ತೆ. ಈ ಗಿಡವನ್ನು ನಾವು ಇವತ್ತಿನ ದಿವಸ ವೇಸ್ಟ್ ಲ್ಯಾಂಡ್ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ ಈ ಭೂಮಿನಲ್ಲಿ ಅಂತ ಇರ್ತಕ್ಕಂಥ ಜಾಗದಲ್ಲಿ ಈ ಒಂದು ಗಿಡವನ್ನು ಹಾಕ್ಕೊಂಡು ನಮ್ಮ ರೈತರು ಒಂದು ಗಿಡಕ್ಕೆ ಇವತ್ತಿನ ದಿವಸ ಹದಿನೈದು ಕೆ ಜಿ ಇಂಟು ಇನ್ನೂರು ರೂಪಾಯಿ ಅಂದರೆ ಮೂರು ಸಾವಿರ ಅಂತಂದರೆ ನಾನ್ನೂರು ಗಿಡ ಹಾಕಂದರೆ ಹನ್ನೆರಡು ಲಕ್ಷ ರೂಪಾಯಿ ಆಯಿತು. ಹನ್ನೆರಡು ಲಕ್ಷ ರೂಪಾಯಿ ಇವತ್ತಿನ ದಿವಸ ನಾನ್ನೂರು ಗಿಡಕ್ಕೆ ಬೇರೆ ಯಾವುದ್ರಲ್ಲಿ ಬರ್ತಾ ಇದೆ ಒಂದು ವರ್ಷಕ್ಕೆ. ಅಂದರೆ ಇನಿಷಿಯಲ್ ಸ್ಟೇಜಲ್ಲಿ ನೀವು ಹದಿನೆಂಟು ತಿಂಗಳುಗಳು ಕಷ್ಟಪಟ್ಟು ಈ ಲೆವೆಲ್ಗೆ ನೀವು ತಗೊಂಬಂದ್ಬಿಟ್ರೆ ನಿಮ್ಗೆ ನೂರಾರು ವರ್ಷವರೆಗೆ ನೀವು ಇವತ್ತಿನ ದಿವಸ ಇದನ್ನು ನಾವು ಬಹುವಾರ್ಷಿಕ ಬೆಳೆಯಾಗಿ ಉಪಯೋಗಿಸ್ಕೊಂಡು ರೇಷ್ಮೆ ಗಿಳಿಗಿನ ಬೆಳೆಗಿಂತನೂ ಕೂಡ ಉನ್ನತವಾಗಿ ಇವತ್ತಿನ ದಿವಸ AraguKrushi ಯನ್ನು ಮಾಡಿ ನಮ್ಮ ರೈತರು ಆರ್ಥಿಕ ಪರಿಸ್ಥಿತಿಯನ್ನು ಅವರು ಸುಧಾರಿಸ್ಕೊಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಮುಳ್ಳಿದೆ ಇದರಲ್ಲಿ, ಭಾಳ ಮುಳ್ಳಿರೋದ್ರಿಂದ ಇದನ್ನು ಯಾವ ಹಾಡೂ ಕೂಡ ಬಂದು ಮೇಯಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಅದೇನಾದ್ರು ಮೇಯಕ್ಕೆ ಹೋಯ್ತು ಅಂತಂದರೆ ಈ ಮುಳ್ಳು ಅದ್ರ ನಾಲ್ಗೆನೇ ಸೀಳುತ್ತೆ. ಒಂದು ಗ್ರೇಜಿಂಗ್ ಪ್ರಾಬ್ಲಮ್ ಇಲ್ಲ, ಮತ್ತು ಲೇಬರ್ ಮೇಂಟೆನೆನ್ಸ್ ಇಲ್ಲ. ಆಮೇಲೆ ಇದನ್ನು ನೀವು ಮಾಡಬೇಕಾದ್ರೆ ಈಗ ನಿಮಗೆ ಮಿನಿಮಮ್ ಅಂತಂತಂದರೆ ಒಂದು ಕ್ರಾಪ್ಗೆ ಮಿನಿಮಮ್ ಅಂತಂದರೆ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಸೊ ಹಾರ್ವೆಸ್ಟಿಂಗ್ ಇನಾಕ್ಯುಲೇಷನ್ ಟೈಮಲ್ಲಿ ಒಂದು ವಾರ ಐದು ಒಂದು ಇಬ್ಬರು ಹೆಣ್ಣು ಮಕ್ಕಳುಗಳಿಗೆ, ಅಬ್ಬ ಬೇಡ ಐದು ಜನ ಹೆಣ್ಣು ಮಕ್ಕಳುಗಳಿಗೆ ಇರ್ಬೋದು.
ಒಂದು ಕ್ರಾಪ್.
ಆಮೇಲೆ ಹಾರ್ವೆಸ್ಟಿಂಗ್ ಟೈಮಲ್ಲಿ ಒಂದು ವಾರ, ಸೊ ಸುಮಾರು ಹದಿನೈದರಿಂದ ಇಪ್ಪತ್ತು ದಿವಸದವರೆಗೆ ನಾವು ಐದು ಜನ ಹೆಣ್ಣು ಮಕ್ಕಳಿಗೆ ಕೂಲಿ ಕೊಡಬೇಕಾಗುತ್ತೆ. ಮತ್ತು ಮೇಂಟೆನೆನ್ಸು ಭಾಳ ಈಸಿ ಅಂತ ಏನೂ ಇಲ್ಲವೇ ಇಲ್ಲ. ಸುಮಾರು ಇಲ್ಲ ಅಂದ್ರೂ ಕೂಡ ನಿಮಗೆ ಹತ್ತರಿಂದ ಹದಿನೈದು ಕೆ ಜಿ ಅಂತಂದ್ರೂ ಕೂಡ ಇವತ್ತಿನ ದಿವಸ ನಿಮಗೆ ಮೂರು ಸಾವಿರ ರೂಪಾಯಿ ಒಂದು ಗಿಡಕ್ಕೆ ಸಿಗುತ್ತೆ. ನಾನ್ನೂರು ಗಿಡ ಇಂಟು ಮೂರು ಸಾವಿರ ಅಂದರೆ ಹನ್ನೆರಡು ಲಕ್ಷ ರೂಪಾಯಿ ಸಿಗುತ್ತೆ. ಆದ್ದರಿಂದ ಈ ಒಂದು ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಣೆ ಮಾಡ್ಕೊಳ್ಳೋಕ್ಕೆ ಈ ದೈವದತ್ತವಾಗಿ ಕೊಟ್ಟಿರ್ತಕ್ಕಂಥ ಈ ಒಂದು ಸಂಪನ್ಮೂಲವನ್ನು ಉಪಯೋಗಿಸ್ಕೊಂಡ್ರೆ, ಅಂದರೆ ನ್ಯಾಚುರಲ್ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಅಂತ ಕರಿತೀವಿ. ಇದನ್ನು ನಾವು ದೈವದತ್ತವಾಗಿ ಕೊಟ್ಟಿರ್ತಕ್ಕಂಥ nature's gift to the mankind ಅಂತ ಹೇಳ್ತೀವಿ. ಇದನ್ನು ಉಪಯೋಗಿಸ್ಕೊಂಡು ನಮ್ಮ ರೈತರುಗಳು ಅವರ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಣೆ ಮಾಡ್ಕೊಳ್ಳೋಕ್ಕೆ ಉತ್ತಮವಾದಂಥ ಅವಕಾಶ ಇದೆ.
ಸರ್, ಇದರಲ್ಲಿ ಎಲೆನ ಮೇನ, ಕಾಂಡ ಮೇನ ಏನು?
ಇದರಲ್ಲಿ ಇದರಲ್ಲಿ ಎಲೆನೂ ಇಂಪಾರ್ಟೆಂಟು, ಎಲೆನೂ ಇಂಪಾರ್ಟೆಂಟ್. ಯಾಕೆಂದರೆ ಎಲೆಗಳು ಎಷ್ಟು ಚೆನ್ನಾಗಿ ಬರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಈಗ ಆ ಗಿಡ ಅಲ್ಲಿಂದ ಅಲ್ಲಿವರೆಗೆ ಸುಮಾರು ಒಂದು ಐದುವರೆ ಅಡಿ ಇದೆ ಅಂತಂದರೆ ನಾವು ಇನ್ಸೆಕ್ಟನಿಗೆ ರಿಲೀಸ್ ಮಾಡಬೇಕಾದ್ರೆ ಬರೀ ಎರಡೂವರೆ ಮೂರು ಅಡಿಗೆ ಮಾತ್ರ ಇನ್ಸೆಕ್ಟ್ ಕಾಲೋನೈಸ್ ಆಗಬೇಕು, ಇನ್ನು ಎರಡೂವರೆ ಅಡಿ ಹೆಲ್ತಿಯಾಗಿರಬೇಕು. ನೀವು ಎಲ್ಲದಕ್ಕೂ ಬರಲಿ ನನಗೆ ಜಾಸ್ತಿ ಬರಲಿ ಅಂತ ಹೇಳ್ಬಿಟ್ಟು ಏನಾದ್ರು ಇನ್ಸೆಕ್ಟ್ ಜಾಸ್ತಿ ರಿಲೀಸ್ ಮಾಡಿಬಿಟ್ರೆ ಅದೇನು ಮಾಡ್ತಾರೆ, ರಸವನ್ನು ಇಡೀ ಇಡೀ ಗಿಡನೇ ಬರ್ನ್ ಆಗೋಯ್ತದೆ. ಅಂದರೆ ಒಂದು ಕಡೆ ನಾವು ಅದನ್ನು ಕ್ವಾಂಟಿಫೈ ಮಾಡ್ಕೋಬೇಕಾಗುತ್ತೆ, ಎಷ್ಟು ಗ್ರಾಮ್ ಆಫ್ the ಇದನ್ನು ನಾವು ಇದಕ್ಕೆ ರಿಲೀಸ್ ಮಾಡಬೇಕು ಅಂತ ನಾವು ಡಿ ಡಿಸೈಡ್ ಮಾಡ್ತೀವಿ. ಆ ಬಯೋಮಾಸ್ ನೋಡ್ಕೊಂಡು ನಾವು ಗೈಡ್ ಮಾಡ್ತೀವಿ ಇಷ್ಟು ಗ್ರಾಮ್ ಹಾಕಬೇಕು ಅಂತ. ಸೊ ಈ ಒಂದು ಈ ಒಂದು ಈ ಒಂದು ಸಸ್ಯಕ್ಕೆ ಇಲ್ಲಿ ನಾವು ಮ್ಯಾಕ್ಸಿಮಮ್ ಅಂತಂದರೆ ಇದಕ್ಕೆ ನಾವು ಮೂವತ್ತು ಗ್ರಾಮ್ ಹಾಕ್ತೀವಿ. ಮೂವತ್ತು ಗ್ರಾಮ್ ಇನ್ಸೆಕ್ಟ್ ಹಾಕಿದ್ರೆ ನೀವು ಇಲ್ಲಿ, ಇಲ್ಲ ಅಂತಂದ್ರೂ ಕೂಡ ನೀವು ಒಂದು ಐದು ಕೆ ಜಿಯಷ್ಟು ಹಾರ್ವೆಸ್ಟ್ ಮಾಡ್ಕೋಬೋದು.
ಓಕೆ, ಯಾವ ಭಾಗದಲ್ಲಿ ಜಾಸ್ತಿ ಬೆಳೀತಾರೆ ಸರ್ ಇದು?
ಇದನ್ನು ಇದನ್ನು ಈ laccultivation ಅನ್ನೋದು ಇದು ಸಾಮಾನ್ಯವಾಗಿ ಇದರದೇ ಒಂದು ಭಾರತ ಸರ್ಕಾರದ Indian Council of Agriculture Research ಅಂತಂದರೆ, ಅಂದರೆ ಭಾರತೀಯ ಸಂಶೋಧನಾ ಕೃಷಿ ಪರಿಷತ್ ಅಂತ ಹೇಳ್ಬಿಟ್ಟು ಡೆಲ್ಲಿನಲ್ಲಿದೆ. ಅದರ ಕೈಗಳಗಡೆನೆ ಈ ಒಂದು ಅರಗು ಮತ್ತು ಮೇಣ ಅಂದರೆ Indian Institute of Natural Resins ಅಂತ ಹೇಳಿ ಜಾರ್ಖಂಡಲ್ಲಿ ಇದೆ. ಇದನ್ನು ಇವತ್ತಿನ ದಿವಸ ಅಲ್ಲಿ ಮಾಡ್ತಾ ಇದ್ದಾರೆ. ಸೊ ಈವಾಗ ನಾವು ಇದನ್ನು ಆಲ್ರೆಡಿ ಈಗ ಈ ಒಂದು laccultivation ಈಗ ಇವಾಗ ನಾವು ಟ್ರಯಲ್ ಆ್ಯಂಡ್ ಎರರಲ್ಲಿ ಹುಣಸೂರು ಏರಿಯಾದಲ್ಲಿ ಮಾಡಿ ಇದನ್ನು ನಾವು ಫಸ್ಟ್ ಕೇಸಲ್ಲಿ ಇವತ್ತಿನ ದಿವಸ ನಾವು ಸಕ್ಸೀಡ್ ಆಗಿದ್ದೀವಿ. ಉತ್ತಮವಾಗಿ ಕಾಲೋನೈಸು ಆಗುತ್ತೆ ಮತ್ತು ಗಿಡನೂ ಚೆನ್ನಾಗಿ ಬರುತ್ತೆ. ಆದ್ದರಿಂದ ನಮ್ಮ ಈ ಭಾಗದ ಜನಗಳು ಇದನ್ನು ಮಾಡ್ಬೋದು. ಬಟ್ ಏನಪ್ಪ ಅಂತಂದರೆ ಟೆಂಪ್ರೇಚರು ನಲವತ್ತು ಡಿಗ್ರಿ ಸೆಂಟಿಗ್ರೇಡ್ಗಿಂತ ಕ್ರಾಸ್ ಆಗೋಕ್ಕಿಲ್ಲ. ಸೊ ಇಲ್ಲಿ ನಾವು ಆ ಟೆಂಪ್ರೇಚರು ನಲವತ್ತು ಡಿಗ್ರಿ ಸೆಂಟಿಗ್ರೇಡ್ ಕ್ರಾಸ್ ಯಾವಾಗ ಆಗುತ್ತೆ ಯಾವಾಗ ಆಗಲ್ಲ ಅನ್ನೋದು ನೋಡಿಕೊಂಡು ನಾವು ಇನಾಕ್ಯುಲೇಟ್ ಮಾಡ್ಕೊಂಡ್ರೆ ಆಯಿತು ಅಷ್ಟೇ. ಸಿಂಕ್ರೊನೈಸ್ ಮಾಡ್ಕೋಬೇಕು ಅಷ್ಟೇ ಬ್ಯಾಚನ್ನು ಮಾಡ್ಕೊಂಡು ಇವತ್ತಿನ ದಿವಸ ಹೋದರೆ ನೀವು AraguKrushiyಲ್ಲೂ ಕೂಡ ಇದನ್ನು ದೈವದತ್ವ ಕೊಟ್ಟಿರ್ತಕ್ಕಂಥ ಈ ಸಂಪನ್ಮೂಲ ನೋಡಿ, ನೀವು ಹಾಕಿದ್ರೆ ಊರವರೆಲ್ಲ ಹುಚ್ಚ ಅಂತಾರೆ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ನಾನ್ನೂರು ಗಿಡ ಹಾಕಿದ್ರೆ ಹದಿನೆಂಟು ತಿಂಗಳುಗಳ ಕಾಲ ಈ ಥರ ನೀವು ಬೆಳೆಸಿ ಕಷ್ಟಪಟ್ಬಿಟ್ಟು ಮಾಡ್ಕೊಂಬಿಟ್ರೆ ಇನ್ನು ನೂರು ವರ್ಷಗಳ ಕಾಲ ಒಂದು ವರ್ಷಕ್ಕೆ ಹತ್ತು ಲಕ್ಷ ರೂಪಾಯಿ ಇವತ್ತಿನ ದಿವಸ ನಾವು ಸಂಪಾದನೆ ಮಾಡಿ ಬೇಡ, ಐದು ಲಕ್ಷನೇ ಬರಲಿ. ಈಗ ನಿಮ್ಮ ಬೇರೆ ಕ್ರಾಪಲ್ಲಿ ಯಾವ್ದು ಬರ್ತಾಯಿದೆ, ದುಡ್ಡು ಖರ್ಚಾಗಲ್ಲ, ಬಿ ಪಿ ರೈಸ್ ಆಗಲ್ಲ, ಮತ್ತು ದುಡ್ಡು ಮಾತ್ರ ಬರ್ತಾ ಇರುತ್ತೆ. ಸೊ ಆಳ್ಗಳ ಡಿಪೆಂಡೆನ್ಸಿ ಇಲ್ಲ ಇಲ್ಲಿ. ಸೊ ಆದ್ದರಿಂದ ನಮ್ಮ ಎಷ್ಟೋ ಜನ ರೈತರುಗಳು ಇವತ್ತು ವೇಸ್ಟಾಗಿ ಬಿದ್ದಿರ್ತಕ್ಕಂಥ ಬಂಜರು ಭೂಮಿಗಳು ಅಥವಾ ಕಲ್ಲು ಭೂಮಿಗಳು ಅಂತ ಇರೋದು, ನೀರಿಲ್ಲದೆ ಇರ್ತಕ್ಕಂಥ ಭೂಮಿಗಳಿರೋದು.
ಓಕೆ, ಬೇರೆ ರಾಜ್ಯದಲ್ಲಿ ಬೆಳೀತಾ ಇದ್ದಾರೆ ಅಂತ ನಮ್ಮ ಕರ್ನಾಟಕದಲ್ಲಿ ಯಾರು?
ಬೇಳೆ ಅಂದರೆ ಈಗ ಜಾರ್ಖಂಡ್ ಇಷ್ಟಿ ಈಗ ಇಡೀ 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 ವರ್ಲ್ಡಲ್ಲಿ ಈ ಲ್ಯಾಕ್ ಪ್ರೊಡಕ್ಷನ್ ಬಗ್ಗೆ ಯಾಕೆ ನಾವು ಮಾತಾಡ್ತಾ ಇದ್ದೀವಿ ಅಂತಂದರೆ, ನೀವು ವರ್ಲ್ಡಲ್ಲಿ ನೀವು ಇವತ್ತಿನ ದಿವಸ ಲ್ಯಾಕ್ ಪ್ರೊಡಕ್ಷನ್ ಅಂತಂತಂದರೆ ನಮ್ಮ ಒಂದು ಭಾರತ ದೇಶನೇ ಮೊದಲನೇ ಸ್ಥಾನದಲ್ಲಿರೋದು, ಚೈನಾನೂ ಇಲ್ಲ, ಫಸ್ಟ್ ಭಾರತ ದೇಶ ಇದೆ.
ಓಕೆ
ಯಾಕೆಂದರೆ ಬೇರೆ ದೇಶಗಳಿಗೆ ಹೋದಾಗ ಈ ಗಿಡ ಬೆಳೆದ್ರೆ ಇನ್ಸೆಕ್ಟ್ ಕಾಲೋನೈಸ್ ಆಗಲ್ಲ. ಸೊ ಇನ್ಸೆಕ್ಟ್ ಕಾಲೋನೈಸ್ ಆಗ್ತೀನಿ ಅಂದರೆ ಗಿಡ ಬೆಳೆಯೋದಿಲ್ಲ. ಬಟ್ ಇಲ್ಲಿ ನಮ್ಮ ಒಂದು ಈ ಭಾರತದಲ್ಲಿ ಏನಾಗಿದೆ ಅಂದರೆ ಟ್ರಾಪಿಕಲ್ ಕ್ಲೈಮ್ಯಾಟಿಕ್ ಕಂಡೀಷನ್ ಇದ್ದು ಎರಡಕ್ಕೂ ಇದು ಸ್ಪಂದಿಸುತ್ತೆ ಕ್ಲೈಮ್ಯಾಟಿಕ್ ಕಂಡೀಷನ್. ಈ ಕ್ಲೈಮ್ಯಾಟಿಕ್ ಕಂಡೀಷನ್ನು ಗಿಡ ಬೆಳೆಯೋದಕ್ಕೂ ಪೂರಕವಾಗಿದೆ, ಮತ್ತು ಆ ಒಂದು ಸಣ್ಣ ಇನ್ಸೆಕ್ಟು ಅಂದರೆ ಅರಗು ತಯಾರು ಮಾಡ್ತಕ್ಕಂಥ ಇನ್ಸೆಕ್ಟು ಕೂಡ ಇವತ್ತಿನ ದಿವಸ ಉತ್ತಮವಾಗಿ ಬೆಳೆಯೋದ್ರಿಂದ ಎರಡು ಕಡೆಯಿಂದ ನಮ್ಗೆ ಅನುಕೂಲ ಇರೋದ್ರಿಂದ ರೈತರುಗಳು ಇದನ್ನು ಉಪಯೋಗಿಸ್ಕೊಂಡು ವೇಸ್ಟ್ ಲ್ಯಾಂಡು, ಬಂಜರು ಭೂಮಿ, ನೀರಿಲ್ಲದೆ ಇರ್ತಕ್ಕಂಥ ಭೂಮಿ, ಈ ಥರದ ಭೂಮಿಗಳನ್ನೆಲ್ಲ ನೀವು ಉಪಯೋಗಿಸ್ಕೊಂಡು ನೀವು ಉನ್ನತವಾಗಿ ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಣೆ ಮಾಡ್ಕೋಬೋದು. ಇದ್ರದ್ದು ನಾವೇನೇ ಇವತ್ತಿನ ದಿವಸ ಎಲ್ಚಿ ಗಿಡದ ಇದ್ರ ಬೀಜನ ಅಷ್ಟು ಸುಲಭ ಅಂತ ತಿಳ್ಕೊಳಕ್ಕೋಗ್ಬಿಡಿ. ಹಣ್ಣು ತಿಂದಾದ್ಮೇಲೆ ಆ ಬೀಜದ ಕೋಟ್ ಇದೆಯಲ್ಲ ಭಾಳ ಹಾರ್ಡಾಗಿರುತ್ತೆ. ಅದನ್ನು ನಾವು ಕ್ಲೀನಾಗಿ ಓಪನ್ ಮಾಡಿದ್ರೆ ಎರಡು ಉರುಳಿ ಥರ ಬರುತ್ತೆ. ಆ ಉರುಳಿ ಥರದ ಬೀಜವನ್ನು ನಾವು ಇವತ್ತಿನ ದಿವಸ ಪ್ಯಾಕೆಟ್ಗೆ ಹಾಕಿ ನಾವು ಕೊಡ್ತಾಯಿದ್ದೀವಿ. ಈಗ ಆಲ್ರೆಡಿ ಈಗ ಐದು ಸಾವಿರ ಸೊಸೆಯನ್ನು ನಾವು ಫಾರ್ಮರ್ಸ್ ಫೀಲ್ಡ್ ಕೊಟ್ಟಿದ್ದೀವಿ. ನಾವು ಎಕ್ಸ್ಪೆರಿಮೆಂಟ್ ಈಗ ಮಾಡ್ತಾಯಿದ್ದೀವಿ, ಬಟ್ ಪ್ರೋಗ್ರೆಸ್ಸಲ್ಲಿದೆ ಎಲ್ಲ. ಈಗ ಕೆಲವು ರೈತರುಗಳೆಲ್ಲ ಹಾಕಿದರೆ ಚೆನ್ನಾಗಿ ಬಂದಿದೆ.
ಓಕೆ, ಈಗ ರೈತರುಗಳು ಹಾಕಿ ಬೆಳೀತಾರೆ, ನೀವು ಅವ್ರ ಹತ್ರ ಬೈಬ್ಯಾಕ್ ಮಾಡ್ಕೊಳ್ತೀರಾ?
ಹ್ಞೂ ಬೈಬ್ಯಾಕ್ ನಾನೇ ಮಾಡ್ಕೊ.
ಏನು ರೇಟಿಗೆ ಮಾಡ್ಕೊಳ್ತೀರಾ?
ಇನ್ನೂರು ರೂಪಾಯಿ ಒಂದು ಕೆ ಜಿ
ಒಂದು ಗಿಡ ಏನು ಕೊಡ್ತೀರಾ, ಏನು ರೇಟ್ ಕೊಡ್ತೀರಾ ನೀವು ಹಂಗಾರೆ?
ಒಂದು ಗಿಡ ಅಂದರೆ ಈಗ ಹದಿನೆಂಟು, ಈಗ ಈ ಗಿಡದಲ್ಲಿ ನಿಮಗೆ ಏನು ಮ್ಯಾಕ್ಸಿಮಮ್ ಅಂದರೆ ಒಂದು ಐದು ಕೆ ಜಿ ಬರುತ್ತೆ. ಅಂದರೆ ಒಂದು ಎರಡು ಎರಡು ಒಂದು ಎರಡು ಕ್ರಾಪಿಂದ ಹತ್ತು ಕೆ ಜಿ ಬರುತ್ತೆ. ಹತ್ತು ಕೆ ಜಿ ಅಂದರೆ ನಾನು ಎರಡು ಸಾವಿರ ರೂಪಾಯಿ ಕೊಡ್ತೀನಿ. ಅಂದರೆ ನಾನು ಹಾರ್ವೆಸ್ಟ್ ಮಾಡಿ ಅದೆಲ್ಲ ನಾವು ಆ ಕ್ರೋನಲಾಜಿಕಲಾಗಿ ಹೆಂಗೆ ಮಾಡಬೇಕು ಅಂತ ಹೇಳ್ಕೊಡ್ತೀವಿ, ಯಾವ ಥರ ನೀವು ಹಾರ್ವೆಸ್ಟ್ ಮಾಡಬೇಕು ಅಂತೇಳಿ ನಾವು ಹೇಳ್ಕೊಡ್ತೀವಿ. ಅದು ಒಂಥರ ಈ ಕ್ರಿಸ್ಟಲ್ ಕೆಂಪು ಸಕ್ಕರೆ ಇದೆ ಇಲ್ಲ, ಆ ಕೆಂಪು ಸಕ್ಕರೆ ಥರ ಬರುತ್ತೆ. ಅದನ್ನು ನೀವು ಕ್ರೂಡ್ ಲ್ಯಾಕ್ ಅಂತ ಹೇಳ್ತೀವಿ. ಆ ಕ್ರೂಡ್ ಲ್ಯಾಕ್ನಿಗೆ ನೀವು ನಮಗೆ ಕೊಟ್ಟರೆ ಒಂದು ಕೆ ಜಿಗೆ ಇನ್ನೂರು ರೂಪಾಯಿನಾಗ ನಾವೇ ತಗೋತೀವಿ. ಆ ಇನ್ನೂರು ರೂಪಾಯಿದು ಆ ರಾ ಮೆಟೀರಿಯಲ್ ಕ್ರೂಡ್ ಲ್ಯಾಕ್ ತಗೊಂಡು ನಾವು ನಾವು ಅದರಿಂದ ಫರ್ದರ್ ಪ್ರಾಸೆಸ್ ಮಾಡಿ ಬೇರೆ ಬೇರೆ ಬಟನ್ ಲ್ಯಾಕು, ಶೆಲ್ ಹಾಕು ಅಂತ ಏನೇನೋ ನಾವು ಮಾಡ್ಕೋತೀವಿ. ಸೊ ಇದರ ಒಂದು ಇಂಪಾರ್ಟೆನ್ಸ್ ನೋಡಿ, ಸಾವಿರದ ಒಂಬೈನೂರ ಇಪ್ಪತ್ತೇಳನೇ ಇಸುವಿನಲ್ಲೇ ಮೈಸೂರು ಮಹಾರಾಜರು ಮೈ ಲ್ಯಾಕ್ ಕಂಪನಿ ಅಂತಲೇ ಇವತ್ತಿನ ದಿವಸ ಸಾವಿರದ ಒಂಬೈನೂರ ಇಪ್ಪತ್ತೇಳನೇ ಇಸ್ವಿನಲ್ಲಿ ಓಪನ್ ಮಾಡಿದರು. ಅಥವಾ ಟ್ರೈಬಲ್ ಪೀಪಲ್ ಎಲ್ಲ ಈ ಎಲ್ಸಿ ಗಿಡದಿಂದ ಬರ್ತಕ್ಕಂಥ ಅರಗನಿಗೆ ತಗೊಂಬಂದು ಅವರ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಣೆ ಮಾಡಿಕೊಳ್ಳಿ ಮತ್ತು ಈ ಒಂದು ಲ್ಯಾಕ್ ಕಲ್ಟಿವೇಷನ್ನು ಕೂಡ ಪ್ರಮೋಟ್ ಮಾಡಲಿ ಅಂತೇಳಿ ಸಾವಿರದ ಒಂಬೈನೂರ ಇಪ್ಪತ್ತೇಳನೇ ಇಸ್ವಿನಲ್ಲೇ ಮೈಸೂರಲ್ಲಿ ಮೈ ಲ್ಯಾಕ್ ಕಂಪನಿ ಅಂತಲೇ ಎಸ್ಟಾಬ್ಲಿಷ್ಮೆಂಟ್ ಮಾಡಿದ್ದಾರೆ. ಬಟ್ ಆದರೆ ಅವರು ಇದುವರೆಗೂ ಕೂಡ ಇದ್ರ ಬಗ್ಗೆ ಯಾವುದೇ ವಿಧವಾದಂಥ ಕ್ರಮವನ್ನು ತೆಗೆದುಕೊಂಡಿಲ್ಲ. ಆದ್ದರಿಂದ ನಾವು ಇದರ ಒಂದು ಎಕನಾಮಿಕ್ ಇಂಪಾರ್ಟೆನ್ಸ್ ಅಂದರೆ ಇದರ ಒಂದು ವಾಣಿಜ್ಯ ಬೆಳೆಯಾಗಿ ಯಾವ ಥರ ನಾವು ಬೆಳೆಸ್ಕೊಂಡು ನಮ್ಮ ರೈತರ ಆರ್ಥಿಕ ಪರಿಸ್ಥಿತಿಯನ್ನು ನಾವು ಇಂಪ್ರೂವ್ಮೆಂಟ್ ಮಾಡ್ಬೋದು ಅಂತೇಳಿ ಇವತ್ತಿನ ದಿವಸ ನಮ್ಮ ಟ್ರಸ್ಟು ಒತ್ತು ಕೊಡ್ತಾ ಇದ್ದೀವಿ. ಮತ್ತು ಇದನ್ನು ಆಲ್ ಆಲ್ರೆಡಿ ಬೆಳೆದು ಈಗ ನಾವು ಸಕ್ಸೀಡ್ ಆಗಿದ್ದೀವಿ. ಆದ್ದರಿಂದ ನಮ್ಮ ರೈತರುಗಳು ಈ ಒಂದು ಅವಕಾಶನ ಉಪಯೋಗಿಸ್ಕೊಂಡು ಅವರು ತಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಮಾಡ್ಕೋಬೋದು.
ಓಕೆ, ಇದು ಬೆಳವಣಿಗೆಗೆ ಏನಾದ್ರು ಟ್ರೈನಿಂಗ್ ಏನಾದ್ರು ಕೊಡ್ತೀರಾ?
ಕೊಡ್ತೀವಿ ಕೊಡ್ತೀವಿ ನಾವು ಟ್ರೈನಿಂಗ್ ಕೊಡ್ತೀವಿ ಟ್ರೈನಿಂಗ್.
ಕೊಡ್ತೀರಾ? ಓಕೆ ಸರ್, ನೀವು ಬೈ ಬ್ಯಾಕ್ ಮಾಡ್ಕೊಳ್ತೀರಾ ಅಂತಂದರೆ ಯಾವ ಕ್ವಾಲಿಟಿ ಇರಬೇಕು ಸರ್ ಅದು?
ಅದನ್ನು ನಾವು ಹೇಳ್ತೀವಿ, ಅದನ್ನು ನಾವು ತೋರಿಸ್ತೀವಿ ಹೆಂಗೆ ಅಂತ ಹೇಳ್ಬಿಟ್ಟು ಯಾವ ಥರ ಇರಬೇಕು ಅಂತ ತೋರಿಸ್ತೀವಿ ನಾವು. ಯಾರೇ ರೈತರು ನಮ್ಮದು ಈಗ ಗಿಡ ತಗೊಂಡ ಮೇಲೆ ಹೆಂಗೆ ಬರ್ತಾಯಿದೆ ಅಂತ ನೋಡ್ತೀವಿ. ಇನಾಕ್ಯುಲೇಷನ್ ಟೈಮಲ್ಲಿ ನಾವೇ ಹೋಗಿ ಗೈಡ್ ಮಾಡೋದು. ಇನಾಕ್ಯುಲೇಷನ್ ಟೈಮ್ ಆದಮೇಲೆ ಅದು ಮೆಚುರಿಟಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ಗೈಡ್ ಮಾಡೋದು ನಾವೇನೆ. ಆಮೇಲೆ ಮೆಚುರಿಟಿ ಬಂದಮೇಲೆ ಅದು ಸೀಡ್ ಪರ್ಪಸ್ಗೆ ಹೋದರೆ ಒಂದು ಕೆ ಜಿಗೆ ಐನೂರು ರೂಪಾಯಿ ನಂಗೆ ಹೋಗುತ್ತೆ.
ಓಕೆ
ಅಂದರೆ ಅಲಾಂಗ್ ವಿತ್ ಕಾಂಡ ಇದ್ರ ಮೇಲೆ ಇದ್ರ ಮೇಲೆ ಬೆಳ್ಕೊಂಡಿರುತ್ತಲ್ಲ, ಆ ಕಾಂಡನೇ ಸೀಡ್ ಪರ್ಪಸ್ಗೆ ಬೇರೆ ಗಿಡಕ್ಕೆ ತಗೊಂಡೋದ್ರೆ, ಬಿತ್ತನೆಗೆ ಅಂತ ತಗೊಂಡೋದ್ರೆ ಒಂದು ಕೆ ಜಿಗೆ ಐನೂರು ರೂಪಾಯಿ ಇರುತ್ತೆ. ಇನ್ ಕೇಸ್ ಅದಕ್ಕೆ ಡಿಮ್ಯಾಂಡ್ ಇಲ್ಲ ಅಂತಂದರೆ ಅದನ್ನು ಶೂಟ್ನ ಹಂಗೆ ಕಟ್ ಮಾಡ್ಕೊತೀವಿ, ಪ್ರೂನಿಂಗ್ ಮಾಡ್ಕೊಂಬಿಟ್ಟು ತಗೊಂಬಂದ್ಬಿಟ್ಟು ಒಂದು ಮ ನೆರಳು ಕೆಳಗಡೆ ಟಾರ್ಪಲ್ ಹಾಕೊಂಬಿಟ್ಟು ದೊಣ್ಣೆನಲ್ಲಿ ಹೊಡೆದ್ರೆ ಅದು ಕೆಂಪು ಕಲ್ ಸಕ್ಕರೆ ಥರ ಹಾರೋಗುತ್ತೆ. ಅದನ್ನು ವಾಶ್ ಮಾಡ್ಕೊಂಡು ನೀವು ಮೂರು ಸತಿ ವಾಶ್ ಮಾಡಿ ನೆರಳಲ್ಲಿ ಒಣಗಿಸ್ಬಿಟ್ಟು ಕೊಟ್ಟರೆ ನಮ್ಗೆ ಕ್ರೂಡ್ ಲ್ಯಾಕ್ ಅಂತ ಬರುತ್ತೆ. ಅದನ್ನು ನಾವು ಇನ್ನೂರು ರೂಪಾಯಿ ನನಗೆ ನಾವು ತಗೋತೀವಿ ಟ್ರಸ್ಟ್ಗೆ. ಬಯೋಮಾಸ್ ಅಂತಂದರೆ ಈ ಕಾಂಡಗಳು ಈಗ ಬಂದಿದೆಯಲ್ಲ, ಇಲ್ಲಿ ಈ ಥರ ಬ್ರ್ಯಾಂಚಸ್ ಬಂದಿದೆಯಲ್ಲ, ಈ ಥರ ಒಳ್ಳೆ ಎಳಸಾಗಿ ಎಷ್ಟು ಬ್ರ್ಯಾಂಚಸ್ ಮಾಡಿಕೊಡ್ತೀರಾ ಅನ್ನೋದ್ರ ಮೇಲೆ ನಿಮಗೆ ಉತ್ಪತ್ತಿ ಅವಲಂಬಿಸಿರುತ್ತೆ.
ಓಕೆ, ಆ ಬ್ರಾಂಚಸ್ ಬರಬೇಕು ಅಂದ್ರೆ ಏನು ಮಾಡಬೇಕು?
ಯಾಕೆ ಅಂತ ಬ್ರಾಂಚಸ್ ಬರಬೇಕು ಅಂದರೆ ನಾವು ತಿನ್ನಿಂಗ್ ಮಾಡ್ತೀವಿ, ಒಂದು ಬಿಂದಿಗೆ ನೀರು ಹಾಕೊಂಡ್ರೆ ಈಗ ನೋಡಿ, ಈಗ ನಾವು ಇಲ್ಲಿ ನಿಂತಿದ್ದೀವಿ, ಇದು ರೋಡ್ ಸೈಡ್ ಮೇಲೆ ಬರೀ ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ. ಈಗ ಇಷ್ಟು ಚೆನ್ನಾಗಿ ಬೆಳೆಸ್ಕೊಟ್ಬಿಟ್ರೆ ಸಾಕು ಅವನು, ಏನಿಲ್ಲ.
ಓಕೆ
ಈಗ ಕಾಡು ಮೇಲೆ ಇದು ಏನೇನು ಇಲ್ಲದೆ ಇಷ್ಟು ಚೆನ್ನಾಗಿ ಬರ್ತಾ ಇದೆ. ಈಗ ನೀವು ಅದಕ್ಕೆ ಒಂದು ವರ್ಷಕ್ಕೆ ಒಂದು ಐದು ಐದು ಕೆ ಜಿ ಗೊಬ್ಬರ ಹಾಕ್ಬಿಟ್ಟು ಒಂದು ತಿಂಗಳಿಗೆ ಒಂದು ಬಿಂದಿಗೆ ನೀರು ಹಾಕ್ಕೊಟ್ಬಿಟ್ಟ ಅಂತಂದರೆ ಬ್ಯೂಟಿಫುಲ್ಲಾಗಿ ಬರುತ್ತೆ.
ಓಕೆ, ಈ ಯಾ ಇದು ಈ ಗಿಡ ಯಾವ ಏಜಲ್ಲಿದೆ ಸರ್ ಈಗ ಇದು?
ಈಗ ಈಗ ಇನಾಕ್ಯುಲೇಷನ್ ಸ್ಟೇಜಲ್ಲಿದೆ, ಇದು ಮಾಡ್ಬೋದು, ಇದಕ್ಕೆ ಇನಾಕ್ಯುಲೇಟ್ ಮಾಡ್ಬೋದು, ಫಸ್ಟ್ ಕ್ಲಾಸಾಗಿ ಬರುತ್ತೆ.
ಮಾಡ್ಬೋದು.
ಇದರಲ್ಲಿ ನೋಡಿ ಎಷ್ಟು ಸಕ್ಯುಲೆಂಟ್ ಆಗಿದೆ ನೋಡಿ, ಎಳಸಾಗಿರ್ಬೇಕು ಹಿಂಗೆ. ಈಗ ಎಳಸಾಗಿ ಈ ಥರ ಬ್ರ್ಯಾಂಚಸ್ ಬಂದರೆ ಆ ಹುಳುಗಳನ್ನೀಗ ನಾವು ಕಟ್ತೀವಲ್ಲ, ಆ ಕಟ್ಟಿ ಬರ್ತಕ್ಕಂಥ ಹುಳುಗಳು ನಿಮ್ಮ ಕೂದಲಿಗಿಂತ ಸಣ್ಣಕ್ಕಿರುತ್ತೆ. ಅದು ಯಾವ ಒಂದು ಇರುವೆ ಬಾಯಿಗೂ ಸಿಕ್ಕೋದಿಲ್ಲ. ಅದೇನಾಗುತ್ತೆ, ಅದು ಎಲ್ಲಿ ಎಳಸಾಗಿರುತ್ತೆ ಆ ಜಾಗದಲ್ಲಿ ಹೋಗ್ಬಿಟ್ಟು ಅಲ್ಲೇ ಕೂತ್ಕೊಂಡ್ಬಿಡುತ್ತೆ. ಅಲ್ಲಿ ಕೂತ್ಕೊಂಡ್ಬಿಟ್ಟು ಒಳ್ಳೆ ಇಂಜೆಕ್ಷನ್ ಟ್ಯೂಬ್ ಥರ ಅದ್ರದ್ದು ಮೌತ್ ಇರುತ್ತೆ, ಬೀಕು, ಅದನ್ನು ಪೆನೆಟ್ರೇಟ್ ಮಾಡಿ ಅಂದರೆ ಆ ಒಂದು ಕಾಂಡದೊಳಗೆ ಹಾಕಿ ಆ ರಸವನ್ನು ಹೀರಿ ಅದು ಪ್ರೌಢಾವಸ್ಥೆ ಬರ್ತದೆ. ಪ್ರೌಢಾವಸ್ಥೆಗೆ ಬಂದು ಅದ್ರ ಸೈಕಲ್ ಕಂಪ್ಲೀಟ್ ಮಾಡೋವರೆಗೆ ಆ ಹೆಣ್ಣು ಜೀವ ತನ್ನ ಮರಿಗಳನ್ನು, ಮೊಟ್ಟೆಗಳನ್ನು ಕಾಪಾಡೋಕ್ಕೋಸ್ಕರ ಅದು ಒಂದು ದ್ರವವನ್ನು ಸ್ರವಿಸುತ್ತೆ. That is called lac.
Okay sir, ನೀವೀಗ ಹೇಳ್ತಾ ಇದ್ದೀರಿ ಇದಕ್ಕೆ ಟ್ರೈನಿಂಗು ಕೊಟ್ಟು ನೀವೇ ಬೈ ಬ್ಯಾಕ್ ಮಾಡಿಕೊಂಡು ಪ್ರತಿಯೊಂದು ಮಾಹಿತಿನೂ ಕೊಟ್ಟು ಇದು ರೈತರಿಗೂ ಬೆಳೆಗೆ ಉತ್ತೇಜನ ನೀಡ್ತಾ ಇದ್ದೀರಾ.
ಹೌದೌದು. ಈಗ ನೋಡಿ, ನಾವು ಈಗ ವೇಸ್ಟ್ ಲ್ಯಾಂಡ್ ಮ್ಯಾನೇಜ್ಮೆಂಟ್ ಅಂತಂದರೆ Indian Institute of Natural Resins and Gums, ಭಾರತೀಯ ಅರಗು ಮತ್ತು ಮೇಣ ಅಂತ ಹೇಳ್ಬಿಟ್ಟು ಒಂದು ಭಾರತ ಸರ್ಕಾರದ ಒಂದು ಸಂಶೋಧನಾ ಸಂಸ್ಥೆ ಇದೆ. ಆ ಸಂಸ್ಥೆ ಅಡಿನಲ್ಲಿ ಇವತ್ತಿನ ದಿವಸ ನಮ್ಮ trust conservation of genetic resources of lac insect for the lac production in southern parts of Karnataka and also for the rural development ಅಂತ ತಗೊಂಡಿದ್ದೀವಿ. ಆ ಒಂದು ಪ್ರೋಗ್ರಾಮ್ ಅಡಿಯಲ್ಲಿ ಈಗ ನಾವು ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲ ಅನ್ಎಂಪ್ಲಾಯ್ಡ್ ಯೂತ್ಸ್, ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳಿಗೆ ಆಗಲಿ, ಇದು ವುಮೆನ್ ಎಂಪವರ್ಮೆಂಟ್ಗೆ ಹೇಳಿ ಮಾಡಿಸ್ದಂಗಿದೆ ಇದು ಆ್ಯಕ್ಚುಲಾಗಿ. ಯಾಕೆ ಅಂತಂದರೆ ಇದು ಗಂಡಸರು ಬೇಕಾಗಿಲ್ಲ, ಉಳುಮೆ ಇಲ್ಲ, ನೀ ಏನು ನೀರು ಬಿಟ್ಕೊಂಡು ಡ್ರಿಪ್ ಮಾಡಬೇಕು ಅಂತೇನಿಲ್ಲ. ಇನಾಕ್ಯುಲೇಷನ್ ಟೈಮ್ ಮಾಡಲು ಮಾತ್ರ ಹೆಣ್ಮಕ್ಳು ಬೇಕು, ಹಾರ್ವೆಸ್ಟ್ ಮಾಡೋವಾಗ ಮಾತ್ರ ಹೆಣ್ಮಕ್ಳು ಬೇಕು, ಉಳು ಟೈಮ್ಲಿ ಏನು ಬೇಕಾಗಿಲ್ಲ. ಆದ್ದರಿಂದ ವುಮೆನ್ ಎಂಪವರ್ಮೆಂಟ್ಗೆ ಹೇಳಿ ಮಾಡಿಸ್ದಂಗಿದೆ. ಸೊ ಇದ್ರ ಬಗ್ಗೆ ನಿಮಗೆ ಡೇ ಒನ್ನಿಂದ ಹಾರ್ವೆಸ್ಟ್ ಆಗೋವರೆಗೂ ನಾವೇ ಟ್ರೈನಿಂಗ್ ಕೊಡ್ತೀವಿ. ಮತ್ತು ಹಾರ್ವೆಸ್ಟ್ ಮಾಡಿದ್ಮೇಲೆ ಆ ಲ್ಯಾಕ್ನು ಕೂಡ ನಾವೇ ಪರ್ಚೇಸ್ ಮಾಡ್ತೀವಿ. ಆ ಪರ್ಚೇಸ್ ಮಾಡೋ ಲ್ಯಾಕ್ನ ಫರ್ದರ್ ಪ್ರಾಸೆಸಿಂಗ್ ಈಗ ನಾವು ಇಂಡಸ್ಟ್ರಿಗೆ ಬೇರೆ ಲಿಂಕ್ ಮಾಡ್ಕೋತೀವಿ.
ಓಕೆ ಸರ್, ಸ್ಟಾರ್ಟಿಂಗ್ ಮಾಡ್ತೀವಿ ಅಂದರೆ ಎಷ್ಟು ಖರ್ಚು ಬೀಳ್ಬೋದು ಸರ್ ಒಂದು ಎಕರೆ ಮಾಡ್ತೀನಿ ಅಂತ?
ಒಂದು ಎಕರೆಗೆ ನೀವು ಮಾಡಿ ಏನು ಖರ್ಚು ಬಿಡಲ್ಲ, ಏನು ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಬರ್ಬೋದು ಅಷ್ಟೇ.
ಅದೇ ಏನು ಖರ್ಚಿಲ್ಲ ಅಂತಂದರೆ ಸ್ಟಾರ್ಟಿಂಗ್ ಈ ಗಿಡ ತಗೊಳಕ್ಕೆ ನೀವು ನಿಮ್ಮ ಹತ್ರ ತಗೊಳಕ್ಕೆ ಬರೋ ಹ್ಞೂ
ಗಿಡ ತಗೊಳ ಒಂದು ಗಿಡಕ್ಕೆ ಐದು ರೂಪಾಯಿ, ಒಂದು ಗಿಡಕ್ಕೆ ಐದು ರೂಪಾಯಿ ಅಂದರೆ ನಾನ್ನೂರು ಗಿಡ ಬೇಕು. ನಾನ್ನೂರು ಗಿ ನಾನ್ನೂರು ಗಿಡ ಅಂತಂದರೆ ಐದು ರೂಪಾಯಿ ಅಂತಂದರೆ ಎಷ್ಟು, ಎರಡು ಸಾವಿರ ರೂಪಾಯಿ ಆಯಿತು. ಆಮೇಲೆ ಪ್ಲ್ಯಾಂಟೇಷನ್ನು ಮತ್ತು ಅದು ಇದು ಅಂತ ಹೇಳ್ಬಿಟ್ಟು ಅದೊಂದು ಆರು ಸಾವಿರ ರೂಪಾಯಿನ ತಗೊಳ್ಳಿ. ಆಮೇಲೆ ಒಂದು ತಿಂಗ್ಳಿಗೆ ಒಂದು ಸತಿ ಒಂದು ಬಿನ್ಗೆ ನೀರು ಹಾಕ್ಸೋಕ್ಕೆ ಅದೊಂದು ಏನು ಮ್ಯಾಕ್ಸಿಮಮ್ ಅಂದರೆ ನಿಮ್ಗೆ ಹದಿನೈದು ಸಾವಿರ ರೂಪಾಯಿ ಮೇಲೆ ಖರ್ಚಾಗೋದಿಲ್ಲ.
ಓಕೆ, ಯಾವ ಭೂಮಿಲಿ ಬೆಳಿಬೋದು, ಯಾವ ಭೂಮಿ?
ಯಾವ ಭೂಮಿನಲ್ಲಿ ಯಾವ ಭೂಮಿನಲ್ಲಿ waste land waste land management ಅಂತ ಹೇಳ್ತಾ ಇದ್ದೀನಿ ನಾನು.
waste land, ಕಪ್ಪು ಭೂಮಿ, ಕೆಂಪು ಭೂಮಿ, ಮರಳು ಭೂಮಿ, ಬಸಳು ಭೂಮಿ.
ಯಾವ ಭೂಮಿನಲ್ಲೂ ನೋಡಿ, ಈಗ ಈಗ ಇದ್ರಲ್ಲಿ ನೋಡಿ ಕಲ್ಲು ಜರುಗಿ ಎಲ್ಲ ಕಲ್ಲು ಏನು ವೇಸ್ಟಾಗಿ ಬಿದ್ದಿದೆ, ಹೆಂಗೆ ಬೆಳೆದಿದೆ ನೋಡಿ ಇಲ್ಲಿ.
ಓಕೆ,
ಯಾವ ಭೂಮಿನಲ್ಲಿ ಬೇಕಾದ್ರೂ ಬೆಳಿಬೋದು ಇದನ್ನು.
ಬೆಳಿಬೋದು. ಒಟ್ಟಿನಲ್ಲಿ ಇದರಲ್ಲಿ ಒಳ್ಳೆ ಆದಾಯ ಇದೆ.
ಒಳ್ಳೆ ಆದಾಯ, ಒಳ್ಳೆ. ಆಮೇಲೆ ಇನ್ನೊಂದೇನು ಅಂತಂದರೆ ಆ ಅರ್ಗೋನ ನಾವು ತಗೋತೀವಲ್ಲ, that is not perishable item. ಅದನ್ನು ನೀವು ಹತ್ತು ವರ್ಷದವರೆಗೂ ಬೇಕಾದರೆ ಒಂದು ಚೀಲದಲ್ಲಿ ಕಟ್ಟಿಟ್ಕೊಂಡು ಒಳ್ಳೆ ಡಿಮ್ಯಾಂಡ್ ಟೈಮಲ್ಲೂ ಮಾರ್ಕೊಳ್ಳೋಕ್ಕೂ ಅವಕಾಶ ಇದೆ. ಇದೇನು ಕೊಳ್ತೋಯ್ತು, ಇದಕ್ಕೆ ರೋಗ ಬಂತು, ಮತ್ತು ಆ ಸಮಸ್ಯೆ ಬಂತು, ರೋಗ ರುಜಿನ ಯಾವುದೇ ಪ್ರಾಬ್ಲಮ್ಮು ಇಲ್ಲ. ಬಟ್ ಆದರೂ ಕೂಡ ನಾವು ಇನಿಷಿಯಲ್ ಸ್ಟೇಜಲ್ಲಿ ಡೇ ಒನ್ನಿಂದ ಒಂದು ಕ್ರಾಪ್ ಅವ್ರು ತಗೊಳ್ಳೋವರೆಗೂ ಕೂಡ ನಮ್ಮ ಟ್ರಸ್ಟ್ ಅವ್ರ ಜೊತೇಲಿರುತ್ತೆ.
ಈವನ್ ನೀವು ಬೇರೆ ಬೇರೆ ಕ್ರಾಪು ಬೆಳೀತಾ ಇರ್ತಕ್ಕಂಥ ಒಳ್ಳೆ ತನುವಾಗಿದ್ದು ನಿಮ್ಮ ಜಮೀನಲ್ಲಿ ಬಾರ್ಡ್ರ್ ಫೆನ್ಸಿಂಗ್ ಪಕ್ಕದಲ್ಲೂ ಕೂಡ ನೀವು ಇವತ್ತಿನ ದಿವಸ ಹತ್ತಡಿ ಹತ್ತಡಿಗೆ ಹಾಕೊಂಡು ಹೋದ್ರೂ ಕೂಡ ಒಂದು ಇನ್ನೂರು ಗಿಡ ಬೆಳೆಸ್ಕೊಂಡ್ರು ಕೂಡ ನೀವು ಇವತ್ತಿನ ದಿವಸ ಇದರಿಂದ ನೀವು ಐದು ಲಕ್ಷ ರೂಪಾಯಿ ಸಂಪಾದನೆ ಮಾಡೋದು.
ಸರ್, ಈ ಥರ ಕಾಡಲ್ಲಿ ಬೆಳೆದಿರೋದು ನೀವು ಯೂಸ್ ಮಾಡ್ಕೊಳ್ಳೋದು?
ಇವಾಗ ಇವತ್ತು ಇವಾಗ ನಾವು ಕಾಡಲ್ಲಿ ಬೆಳೆದಿರೋದಕ್ಕೂ ಕೂಡ ಇವತ್ತಿನ ದಿವಸ ನಾವು ಇದನ್ನು ಇನಾಕ್ಯುಲೇಟ್ ಮಾಡಿ ಈ ಭಾಗದಲ್ಲೇ ನಾವು ಉತ್ತಮವಾಗಿ ಬೆಳಿಬೋದು ಅಂತ ನಾವು ಪ್ರೂವ್ ಮಾಡಿದ್ದೀವಿ. ಈಗ ಏನಾಗುತ್ತೆ ಅಂದರೆ, ಈಗ ನೋಡಿ ಇದು ಈ ಕಾಡು ಮೇಲೆ ಬೆಳೆದಿದೆ, ನಾವೀಗೆಲ್ಲ ಏನಾದ್ರು ಕಟ್ಬಿಟ್ಟು ಹೋಗ್ತೀವಿ, ಏನೋ ಮಾಡ್ಬಿಟ್ಟು ಹೋಗ್ತೀವಿ. ಇಲ್ಲಿ ಯಾರೋ ರೈತ ಇರ್ತಾನೆ, ಅವನಿಗೇನೋ ಗೊತ್ತಿರಲ್ಲ, ಅವ್ನು ಕೊಕ್ಕೆ ತಗೊಂಬಂದು ಸೇರಿದು ಬಿಡೋ ಪ್ರಾಬ್ಲಮ್ ಇರ್ತವೆ. ಅದಕ್ಕೆ ಈಗ ನಾವೇನು ಮಾಡಿದ್ದೀವಿ, ನಮ್ಮ ನಮ್ಮ ಫಾರಮಲ್ಲೇ ಹಾಕೊಂಡು ನಾವು ಸ್ಟಡಿ ಮಾಡ್ತಾಯಿದ್ದೀವಿ ಮಾಡ್ತಾಯಿದ್ದೀವಿ ಈಗ ಪ್ರಥಮ ಹಂತದಲ್ಲಿ ನಾವು ಈ ಕಾಡು ಮೇಲೆ ಬೆಳೆದಿರೋದ್ರ ಮೇಲೇನೇ ನಾವು ಮಾಡಿ ಇವತ್ತಿನ ದಿವಸ ಹಾರ್ವೆಸ್ಟ್ ಮಾಡಿಬಿಟ್ಟಿದ್ದೀವಿ. ಆದ್ದರಿಂದ ಹೆಚ್ಚಿನ ಮಾಹಿತಿಗಾಗಿ ಇವತ್ತಿನ ದಿವಸ ನೀವು ನಮ್ಮ ಟ್ರಸ್ಟನ್ನು ಸಂಪರ್ಕಿಸಿ ನೀವು ಎಲ್ಲ ಮಾಹಿತಿಗಳನ್ನು ತಿಳ್ಕೊಂಡು ಈ ಕೃಷಿಯನ್ನು ಮಾಡಿ. ಎಲ್ಲರಿಗೂ ನಮಸ್ಕಾರ.